ಹಾಯ್ ಸ್ನೇಹಿತರೆ, welcome to Pavan lifestyle Vlogs YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರು, ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷರೂ ಆದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಈ ಬಾರಿ ಏನಾದರೂ ಬಿಜೆಪಿ ಮಣೆ ಹಾಕಬಹುದಾ? ಇವೆಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರು ನಳಿನ್ ಕುಮಾರ್ ಕಟೀಲ್ ಮತ್ತು ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷರೂ ಕೂಡ ಆಗಿದ್ದರು. ಅವರ ನೇತೃತ್ವದಲ್ಲೇ ಕಳೆದ ಸಲ ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ 66 ಸ್ಥಾನಕ್ಕೆ ಕುಸಿದಿದ್ದು, ಸತತವಾಗಿ 3 ಬಾರಿ ಗೆಲ್ಲುತ್ತಾ ಸಂಸದರಾಗಿರುವ ನಳಿನ್ ಕುಮಾರ್ ಕಟೀಲ್ ರವರು, ಅಂದರೆ ದಕ್ಷಿಣ ಕನ್ನಡ ಅಂತ ಅನ್ನುವ ಲೋಕಸಭಾ ಕ್ಷೇತ್ರ ಆದ ಮೇಲೆ 2009, 2014 ಮತ್ತು 2019ರಲ್ಲಿ 3 ಬಾರಿ ಕೂಡ ಸತತವಾಗಿ ಗೆದ್ದುಕೊಂಡು ಬಂದರು. 2009ರಲ್ಲಿ ಜನಾರ್ದನ್ ಪೂಜಾರಿಯವರ ವಿರುದ್ಧ ಗೆದ್ದು, 2014ರಲ್ಲಿ ಮತ್ತೆ ಜನಾರ್ದನ್ ಪೂಜಾರಿಯವರ ವಿರುದ್ಧ ಗೆದ್ದು, 2019ರಲ್ಲಿ ಮಿಥುನ್ ರೈರವರನ್ನು ಸೋಲಿಸಿ ಗೆಲುವನ್ನು ದಾಖಲಿಸಿದ್ರು ಕಟೀಲ್ರವರು ಸ್ನೇಹಿತರೆ. ಯಾಕಂದರೆ ದಕ್ಷಿಣ ಕನ್ನಡ ಅನ್ನೋದು ಬಿಜೆಪಿಯ ಭದ್ರಕೋಟೆ, ಜೊತೆಗೆ ಹಿಂದುತ್ವದ ಭದ್ರಕೋಟೆ ಅಂದರೂ ತಪ್ಪಾಗಲಾರದು. ಆದರೆ ಈ ಸಲ ಶಾಕ್ ಕೊಟ್ಟಿದ್ದಾರೆ ಕೆಲವರು ಕಟೀಲ್ರವರಿಗೆ. ದಕ್ಷಿಣ ಕನ್ನಡದಲ್ಲಿ ಎಷ್ಟು ಸಲ ಕಟೀಲ್ರವರಿಗೆ ಟಿಕೆಟ್ ಕೊಡ್ತೀರಾ, ಸಾಕು ಅವರಿಗೆ, ಇನ್ನು ಮೇಲೆ ಈ ಪಕ್ಷದಲ್ಲಿ ಬೇರೆ ಯಾರೂ ಇಲ್ವಾ ಕ್ಯಾಂಡಿಡೇಟ್ ಅಂತ ಸ್ವಲ್ಪ ಜನರು ರೊಚ್ಚಿಗೆದ್ದಿದ್ದಾರೆ. ನಳಿನ್ ಕುಮಾರ್ ಕಟೀಲ್ರವರಿಗೆ ಟಿಕೆಟ್ ಕೊಡಬೇಕೋ ಬೇಡವೋ ಅನ್ನೋ ಟೆನ್ಷನ್ಗೆ ಈಗ ಹೈಕಮಾಂಡ್ಗೆ ಶುರುವಾಗಿದೆ ಸ್ನೇಹಿತರೆ. ಕಟೀಲ್ರವರಿಗೆ ಕೊಟ್ಟಂಥ ಟಿಕೆಟ್ ಬೇರೆ ಯಾರಾದರೂ ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಟ್ಟಿದ್ರೆ ರಾಷ್ಟ್ರಮಟ್ಟದ ನಾಯಕರಾಗಿ ಬೆಳೀತಾ ಇದ್ರು ಅನ್ನೋದು ಅಲ್ಲಿನ ಸ್ಥಳೀಯರ ಅಭಿಪ್ರಾಯ ಸ್ನೇಹಿತರೆ. ಆದರೆ ಕಟೀಲ್ರವರು ರಾಜ್ಯಾಧ್ಯಕ್ಷರಾಗಿಯೂ ಬೆಳೀಲಿಲ್ಲ, ಸಂಸದರಾಗಿಯೂ ಸುದ್ದಿ ಮಾಡಲಿಲ್ಲ, ಸದ್ದು ಮಾಡಲಿಲ್ಲ. ಈಗ ಚುನಾವಣೆಯ ಹೊಸ್ತಿಲಲ್ಲಿ ನಳಿನ್ ಕುಮಾರ್ ಕಟೀಲ್ರವರು ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಹಾಗಾದರೆ ಕಳೆದ 5 ವರ್ಷದಿಂದ ಅಥವಾ ಕಳೆದ 15 ವರ್ಷಗಳಿಂದ ದಕ್ಷಿಣ ಕನ್ನಡ ವ್ಯಾಪ್ತಿಯಲ್ಲಿ ದುಡಿದಿರೋರು ಏನು ಮಾಡಬೇಕು? ಹಾಗಾದರೆ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸೆಡ್ಡು ಹೊಡೆದು ಪುತ್ತೂರಿನಲ್ಲಿ ಸ್ಪರ್ಧಿಸಿ ಬಿಜೆಪಿಯ ಸೋಲಿಗೆ ಪ್ರಮುಖ ಕಾರಣ ಅಂದರೆ puttilaparivaara ದ ಅರುಣ್ ಕುಮಾರ್ ಪುತ್ತಿಲರವರು. ಅರುಣ್ ಕುಮಾರ್ ಪುತ್ತಿಲ ಅವರನ್ನು ಬಿಜೆಪಿಗೆ ಸೇರಿಸಿಕೊಳ್ಳೋ ಪ್ರಯತ್ನವನ್ನು ತುಂಬ ಮಾಡಿದ್ರು.
ಪುತ್ತಿಲ ಅವರು ಕೂಡ ದೊಡ್ಡ ದೊಡ್ಡ ಕಂಡೀಷನ್ ಏನೂ ಹಾಕಿರಲಿಲ್ಲ, ಸಣ್ಣ ಸಣ್ಣ ಕಂಡೀಷನ್ನೇ ಇಟ್ಟಿದ್ದರು. ಆದರೆ ಅದಕ್ಕೆ ಬಿಜೆಪಿಯವರು ಯಾರೂ ಸ್ಪಂದಿಸಲಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಬಾರಿಯೂ ಪುತ್ತಿಲ ಪರಿವಾರದವರು ಕನ್ಫರ್ಮ್ ಮಾಡ್ತಾ ಇದ್ದಾರೆ, ಅರುಣ್ ಕುಮಾರ್ ಪುತ್ತಿಲಾರವರು ಈ ಬಾರಿಯೂ ಅಖಾಡದಲ್ಲಿ ಇರ್ತಾರೆ ಅಂತ. ಪುತ್ತೂರಿನಲ್ಲಿ ಬಿಜೆಪಿಯಿಂದ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಟಿಕೆಟ್ ಕೊಟ್ಟಿದ್ರೆ ಇನ್ನೊಂದು ಸೀಟು ಬಿಜೆಪಿಗೆ ಬರ್ತಾ ಇತ್ತೋ ಏನೋ. ಬಿಜೆಪಿ ಮತ್ತು ಪುತ್ತಿಲ ಅವರ ಭಿನ್ನಾಭಿಪ್ರಾಯದಿಂದಾಗಿ ಬೇರೆ ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಆಯಿತು ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಹೀಗಾಗಿ ಈ ಬಾರಿ ಏನು ಮಾಡಬೇಕು ಅನ್ನೋ ಲೆಕ್ಕಾಚಾರದ ನಡುವೆ ಪುತ್ತಿಲ ಈ ಸಲ ಲೋಕಸಭಾ ಅಖಾಡದಲ್ಲಿ ಇರ್ತೇನೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಅತಿ ಪ್ರಮುಖವಾಗಿ ಕೇಳಿ ಬರ್ತಾ ಇರೋ ಹೆಸರು ಏನಪ್ಪ ಅಂದರೆ ಸತ್ಯಜಿತ್ ಸೂರತ್ಕಲ್. ಇವರು ಬಿಜೆಪಿಯ ಕಟ್ಟಾಳು, ಹಿಂದುತ್ವದ ಕಟ್ಟಾಳು. ಸತ್ಯಜಿತ್ ಸೂರತ್ಕಲ್ಗೆ ಸರಿಯಾದ ಅವಕಾಶಗಳು ಸಿಗಲಿಲ್ಲ. ಸಂಘದಲ್ಲಿ ತುಂಬ ಗುರುತಿಸಿಕೊಂಡಿದ್ರು ಸೂರತ್ಕಲ್ ಅವರು. ಸತ್ಯಜಿತ್ ಸೂರತ್ಕಲ್ ಅವರಿಗೆ ಸರಿಯಾದ ಅವಕಾಶಗಳು ಸಿಗಲಿಲ್ಲ. ಇವರು ಸಂಘದಲ್ಲಿ ತುಂಬ ತೊಡಗಿಸಿಕೊಂಡಿದ್ದರು. ಬಿಜೆಪಿ ಸಂಘಟನೆಗೆ ಸಾಕಷ್ಟು ದುಡಿದ್ರು ಸ್ನೇಹಿತರೆ ಇವರು. ಅವರ ಡೆಡಿಕೇಶನ್ ಮುಂದೆ ಖಂಡಿತವಾಗಿಯೂ ನಳಿನ್ ಕುಮಾರ್ ಕಟೀಲ್ ನಿಜವಾಗಲೂ ಏನೂ ಅಲ್ಲ ಅನ್ನೋದು ಅಲ್ಲಿನ ಸ್ಥಳೀಯರ ಅಭಿಪ್ರಾಯ ಸ್ನೇಹಿತರೆ. ಸಂಘ ಪರಿವಾರದಲ್ಲೂ ಹೇಳ್ತಾರೆ, ಬಿಜೆಪಿಯಲ್ಲೂ ಹೇಳ್ತಾರೆ. ಅಂದರೆ ಸತ್ಯಜಿತ್ ಸೂರತ್ಕಲ್ಗೆ ಅವಕಾಶಗಳು ಸಿಗಲಿಲ್ಲ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇವರು ಆಕಾಂಕ್ಷಿ ಕೂಡ ಆಗಿದ್ದರು. ಆದರೂ ಟಿಕೆಟ್ ಕೊಡಲಿಲ್ಲ ಪಕ್ಷ. ಆದರೂ ಏನನ್ನೂ ಮಾತಾಡದೆ ಸೈಲೆಂಟ್ ಆಗಿದ್ದರು ಸೂರತ್ಕಲ್ ಅವರು. ಆದರೆ ಈ ಸಲ ಆದರೂ ಪಕ್ಷ ಟಿಕೆಟ್ ಕೊಡದೇ ಇದ್ದರೆ ಈ ಸಲ ಬಂಡಾಯದ ಬಿಸಿ ಬಿಜೆಪಿಯನ್ನು ತಟ್ಟೋ ಸಾಧ್ಯತೆಯೇ ಜಾಸ್ತಿ ಇದೆ. ಕೆಲವು ಕಡೆ ಹೇಳಿಕೊಂಡಿದ್ದಾರಂತೆ, ನಾನು ಈ ಸಲ ಅಖಾಡದಲ್ಲಿ ಇರ್ತೀನಿ ಅಂತ ಸೂರತ್ಕಲ್ ಅವರು. ಅಕಸ್ಮಾತ್ ಈ ಸಲ ಕಟೀಲ್ಗೆ ಬಿಜೆಪಿ ಟಿಕೆಟ್ ಕೊಟ್ಟರೆ ಈ ಕಡೆ ಸತ್ಯಜಿತ್ ಸೂರತ್ಕಲ್, ಅರುಣ್ ಕುಮಾರ್ ಪುತ್ತಿಲ ಅಖಾಡದಲ್ಲಿದ್ದರೆ ಬಿಜೆಪಿಯ ವೋಟ್ ಅಬ್ಸಲ್ಯೂಟ್ಲಿ ಡಿವೈಡ್ ಆಗೋ ಚಾನ್ಸಸ್ಸೇ ಜಾಸ್ತಿ ಸ್ನೇಹಿತರೆ. ನಳಿನ್ ಕುಮಾರ್ ಕಟೀಲ್ನ ಗೆಲ್ಲಿಸಲೇಬಾರ್ದು ಅಂತ ಕೆಲವಷ್ಟು ಜನ ಆಗಲೇ ಲೆಕ್ಕಾಚಾರ ಹಾಕೊಂಡಿರೋ ಸಾಧ್ಯತೆಯೇ ಜಾಸ್ತಿ. ಹಾಗೇನಾದರೂ ಆದರೆ ಇದರ ಅಡ್ವಾಂಟೇಜ್ Congress ಸಿಗೆ ಆಗೋದು ದಕ್ಷಿಣ ಕನ್ನಡದಲ್ಲಿ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ತಮ್ಮದೇ ಕೈಯಲ್ಲಿರೋ ದಕ್ಷಿಣ ಕನ್ನಡವನ್ನು ಬಿಟ್ಟುಕೊಡೋ ಲೆಕ್ಕಾಚಾರದಲ್ಲಿ ಇಲ್ಲ. ಪುತ್ತಿಲ ಅಥವಾ ಸೂರತ್ಕಲ್ ಇವರಲ್ಲಿ ಒಬ್ಬರಿಗೆ ಟಿಕೆಟ್ ಆದರೆ ಇಬ್ಬರ ನಡುವೆ ಗೊಂದಲ ಬರೋ ಸಾಧ್ಯತೆ ಕಮ್ಮಿ. ಕಟೀಲ್ಗೆ ಟಿಕೆಟ್ ಸಿಕ್ಕರೆ ಇವರಿಬ್ಬರೂ ರೊಚ್ಚಿಗೇಳೋ ಸಾಧ್ಯತೆ ಹೆಚ್ಚು ಅನ್ನೋ ಚರ್ಚೆಗಳೂ ನಡೀತಾ ಇದ್ದಾವೆ ಸ್ನೇಹಿತರೆ.
Dakshinakannada Lok Sabha ಸಂಸದರು ಯಾರಾಗಬೇಕು, ಟಿಕೆಟ್ ಯಾರಿಗೆ ಸಿಕ್ಕರೆ ವಿನ್ನಿಂಗ್ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದನ್ನು ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ. ಈ ಒಂದು ಚಿಕ್ಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.